ಅಣ್ಣ, ಎಷ್ಟೊತ್ತಾಯ್ತು? ಬೆಳಿಗ್ಗೆ ಬಂದಿದೆ, ಮತ್ತೆ ಈಗ ಇಷ್ಟೊತ್ತಿಗೆ ಹೇಳ್ತಿದ್ದೀರಾ? ಬಾ ಬಾ ಬೇ ಬಾ ಬೇ ಹಿಡ್ಕೊ. ಚೂರು ಮಿತ್ ಮಲ್ತು ಝೂಮ್ ಮಲ್ತು ಮಲ್ತು ಒಂಚೂರು ಒಂಚೂರು ನಿಧಾನ ಕೂತ್ಕೊಡಲ್ಲ. ನೋಡಿದ್ರೆ ಎಂತ ಹಾವಂತ?
ಕಾಳಿಂಗ.
ಹಾಂ, ಹಿಡಿದು ಹಿಡಿಬೋದಿತ್ತಲ್ಲ ನೀವು?
ಹಿಡಿಬೋದಿತ್ತು.
ಫಾರೆಸ್ಟ್ ಅವ್ರಿಗೆ ಹೇಳಿದಿರಾ? ನಿಮ್ಮ ಏರಿಯಾಕ್ಕೆ ಯಾರಿದ್ದಾರೆ ಫಾರೆಸ್ಟ್ ಅವರು? ಎಲ್ಲಿದೆ? ಆ ಕಡೆ ಹೋಗ್ಬೇಕಾ? ಎಂತ ಕಾಳಿಂಗನ? ಎಲ್ಲಿದೆ? ಹಾಂ, ಎಲ್ಲಿದೆ? ಹಾಂ, ಬರಲಿ ಬರಲಿ. ಅಣ್ಣ, ಎಷ್ಟೊತ್ತಾಯ್ತು? ಬೆಳಿಗ್ಗೆ ಬಂದಿದೆ, ಮತ್ತೆ ಈಗ ಇಷ್ಟೊತ್ತಿಗೆ ಹೇಳ್ತಿದ್ದೀರಾ? ಫುಲ್ ಕವರ್ ಮಲ್ತು ಅಪರ ಕಲ್ತಿ ಪೋಡು ನೈಕೆ ಬಂತು. ಹ್ಞೂ, ಇಂಚು ಬರು ಚೆನ್ನಾಗಿ ಚೂರು ಮಿತ್ ಮಲ್ತು ಝೂಮ್ ಮಲ್ತು ಮಲ್ತು ಒಂಚೂರು ಒಂಚೂರು ನಿಧಾನ. ಅವೇನತ್ಯ ಯಾವ ಮಾರ ನಿನ್ನ ಕರ್ಮ ನಿನ್ನ. ನೀ ಕೈಕೆ ಪಣ್ಣು ಪಿಂಕನ್ ಬಾಯಿ ಗೊತ್ತಾಪುಜಿ ನಿಕ್ಲೆಗ್. ಸ್ನೇಹಿತರೆ, ಒಂದು ಕಾಳಿಂಗ ಸರ್ಪ ಹಿಡಿಯಕ್ಕಂತ ಬಂದಿದ್ದೀನಿ. ಒಂದು ನೋಡಿ ಎಲ್ಲಿದೆ ಅದರ ತಲೆ. ಬರೋತ್ತಿಗೆ ಚೂರು ಲೇಟ್ ಆಯಿತು. ಇದು ಒಂದು ನೋಡಿ ಈ ಥರ ಜಾಗ, ತುಂಬ ಕಾಡಿದೆ, ಇಲ್ಲಿ ತುಂಬ ಜನ ವಾಸ ಮಾಡ್ತಾರೆ ನೋಡಿ, ಎಲ್ಲ ಊರು ಜನ. ಇಂದ ಶೇಕ್ ಮಾಡಿ ಬರಬಲ್ಲ ಹೆಚ್ಚಾದ ನಾನು ಸ್ಟಿಕ್ಲ ಪತ್ತೊಂಬ ಇಜ್ಜಿ ಮಾರ.
ಪತ್ತರಡ.
ದಿಕ್ಕು ಕೇಬಲ್ ಗೊತ್ತಾಪಣ ಇಂಚ ಓಪನ್ ಮತ್ತು.
ಹಾಂ, ಈರ್ನ ಸೀಟ್ ಕಿತ್ತು.
ಹಾಂ ಹಾಂ, ಹೋಗು ಗೊತ್ತಣ್ಣ ಕೇಬಲ್ ಎಂಚಿದ ಅಂಚಿದ. ಹಾಂ ಹಾಂ, ವಾಸನೆ ಇಡೋದು ಹಾಕೊಂಡು ಮುಚ್ಚಿಲ್ಲ ಟೈಟ್ ಹಾಕೋಣ ಅಂತ ಮಾರ್ರೆ ನಿನ್ನ.
ಅಣ್ಣ, ಅದ್ರ ಇಟ್ಟಿದ್ದೀರಾ? ಸರಿ ಇಡ್ರಿ ಅಲ್ಲಿ ಬೇಗ. ಅದು ಸರಿಯಾಗಿ ಇಡ್ರಿ. ಅದ್ರ ಎರಡು ಕುಂಟೆ ಇಡಿ ಆ ಕಡೆ ಈ ಕಡೆ. ಅದ ಪೈಪ್ ಅಂದಾಡ್ದಿದ್ದಂಗೆ. ಬೇಗ ಬೇಗ. ಹಗಲೆಲ್ಲ ಮಲ್ತಾನೆ ಬಜ್ಜಿ ನಾನೇ ಮಾಡ್ಕೊಡ್ತೀನಿ. ಮುಟ್ಟಬಲ್ಲ ಆತು ದೂರ ಹೋಗಿ ಅದಲ್ಲ ವಿಡಿಯೋ ತೋಜಿದ್ರು ಯಾಕೆ ದೂರ ಯಾನ್ ಫುಲ್ ಬರೋಡು ಈ ಫೋಟೋ ಒಲೆ ಫುಲ್ ಆಯ್ತು. ಬಲ ಮುಟ್ಟವಲ್ಲ ಇಡೇ ಬಲ ಎನ್ನ ಮುಟ್ಟ ಬತ್ತಬಲ್ಲ ಸ್ಲೋ ಬಲ. ಮೂಲು ಬಲ್ಲ ಯಾನ್ ತೋಜುಲಪ್ಪ ಯಾನ್ ಫುಲ್ ಬರೋಡು ಯಾನ್ ಬರೋಡು ಉಚ್ಚ ಯಾನು ಪೂರ ಬರೋಡು ಒಟ್ಟರಸಿ ಮಲ್ಪುನ ವಿಡಿಯೋ. ಅಣ್ಣ ಚಾಕು ಚಾಕು ಕತ್ತಿ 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 ತನ್ನಿ. ಸ್ಟಾಪ್ ಮಾಡ್ತಾ ನಾವು ತಿರ್ತ
ಕತ್ತಿ ಕೊಡ ಇಲ್ಲ ಅವ್ರ ಕೈಲಿ.
ಕೊಂದ ಹೊಡ್ತಿ ಅಂಚ ಕೊಂದ ಕೊಂದಣ್ಣ ದಾಲ ಪ್ರಯೋಜನ ಆಗ್ತದೆ. ಬಗ್ಗೆ ಅದನ್ನ ಮಾಡ್ತೀವಿ ಯಾನ್ಲ ತೋಜೋಡಿಯ.
ಅದೇ ಇರೆನ್ಲ ದೆತ್ತೊಂದುಲ್ಲೆ.
ಅಂಚ ಬರೋ ಈ ವಿಡಿಯೋ ಪಾತೇರೊಂದಿತ್ತು ಅದೆಲ್ಲ ಪ್ರಯೋಜನ ಆಗ್ತದೆ. ಮುಳ್ಳು ಗಿಡ ಮಾರ. ಮಂಡೆಗೆ ಹಾಕ್ಬೇಡ, ಒಂಚೂರು ಬಾಲದ ಸೈಡಿಗೆ ಹಾಕು. ಹಾಂ.
ಬುಡನೆ ಕಡೀರಿ ಅಣ್ಣ, ಬುಡಕ್ಕೆ ಹಾಕಿ. ಅಟ್ಲ ನೋಡಿ ಅಣ್ಣ, ಮೂಲು ಮೂಲು ಮೂಲು.
ಪುಟ.
ಟಾರ್ಚ್ ಟಾರ್ಚ್ ಕೊಡಿ, ಟಾರ್ಚ್ ಹಾಕಿ, ಲೈಟ್ ಲೈಟ್, ಆದಷ್ಟು ಲೈಟ್ ಹಾಕಿ, ಲೈಟ್ ಹಾಕಿ.
ಬೆಳಗಿಂದ ಆಟ ಆಡ್ತೀನಿ, ನೀವು ಅವಾಗಲೇ ಹೇಳ್ಬೇಕು, ಕತ್ಲಲ್ಲಿ ಹೇಳ್ದ, ಕತ್ಲಲ್ಲಿ ಹೇಳ್ಕೊಂಡು ಹಾವು ಹಿಡೀರಿ ಅಂದರೆ ಇಲ್ಲಿ ಇಲ್ಲಿ ಹಿಡಿಯೋದೇ ಕಷ್ಟ ರಾತ್ರಿಯಲ್ಲಿ. ಹಾವು ಹಿಡಿಯೋದಂದ್ರೆ
ಕ್ಲೋಸ್ ಮಾಡೋದಾ?
ಇರಲಿ ಇರಲಿ, ಫುಲ್ ಮಾಡು.
ಹಾಂ.
ಅವ್ರನ್ನೆಲ್ಲ ಮಾಡು, ಆ ಥರ ಕಾಣುತ್ತಾ? ನೋಡಿ ಇವರೆಲ್ಲ ನೋಡು, ಹಾವು ನೋಡಕ್ ಬಂದಿರ ನೋಡು. ಇವ್ರು ನೋಡಿ ಯಾರು ಇದು, ಇವರಲ್ಲಿ ಇವ್ರು ಹಾವು ಹಿಡಿಬೋದು ಮರ.
ಬಂದ ನೋಡಿ ಇವ್ರೆ ಹಿಡಿದ್ರು ಅಂತ.
ಹೌದು. ಇರಲಿ ಬಿಡು, ಹಂಗೆ ಇಟ್ಕೊಡು, ಹಿಂಗೆ ಇಡಿ. ಇರಲಿ ಬಿಡ್ತೀನಿ.
ಹ್ಞೂ
ಬಾ ಹತ್ರ ಬಾ.
ಬಿಡಿ.